ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ವೀಟ್ಸ್ ಅಂದ್ರೆ ನಮ್ಗೆ ಏನ್ ಗೊತ್ತಿದೆ? ಸೋಂಪಾಪಡಿ, ಮೈಸೂರು ಪಾಕು, ಲಾಡು, ಜಿಲೇಬಿ, ಜಾಂಗೀರು ಇಷ್ಟೇನೆ. ಆದ್ರೆ ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಮುಖ್ಯವಾದ ಸ್ವೀಟ್ಸು ನಮ್ಮ ಚಿತ್ರದುರ್ಗದಲ್ಲಿ ಒಂದತ್ರ ಸಿಗ್ತಾ ಇದೆ ಅಂತಂದ್ರೆ ನಂಬ್ತೀರಾ? ಹೌದು, ನಂಬ್ಲೇಬೇಕು. ಅದೇ ಇಂಡಿಯಾ ಸ್ವೀಟ್ ಹೌಸ್. ಇತ್ತೀಚೆಗೆ ಪ್ರಾರಂಭ ಆಗಿದೆ ಅಂತ ಕೇಳ್ಪಟ್ಟೆ. ಸುಮ್ನೆ ಹೀಗೆ ಇದೇ ದಾರಿಲಿ ಹೋಗುವಾಗ ನೋಡಿದೆ, ಆ ಮನ್ಸಾಯ್ತು, ಹೋಗಿ ಮಾತಾಡಿಸ್ದೆ. ಮಾತಾಡಿಸಿ ಒಂದು ಅದ್ಭುತವಾದಂತ ಒಂದು ಡಾಕ್ಯುಮೆಂಟ್ರಿ ಮಾಡೋಣ ಇದ್ರ ಬಗ್ಗೆ ಅಂತ ಹೇಳಿ ಆ ಬಂದಿದ್ದೀನಿ. ನಾನು ನೋಡೋಣ ಬನ್ನಿ ಆ, ಏನೇನಿದೆಯೋ ಒಳಗಡೆ ಎಲ್ಲ.
ನಮಸ್ತೆ.
ನಮಸ್ತೆ ಸರ್, ನಮಸ್ತೆ. ಬನ್ನಿ ಇಂಡಿಯಾ ಸ್ವೀಟ್ ಹೌಸ್ಗೆ.
ವಾವ್, ಸೂಪರ್. ಚಿತ್ರದುರ್ಗದಲ್ಲಿ ಹೊಸ ಔಟ್ಲೆಟ್ ಓಪನ್ ಮಾಡಿದೆ ಅಂತ ಹೇಳಿದ್ರು, ತುಂಬಾ ಖುಷಿ ಆಯಿತು.
ಔಟ್ಲೆಟ್ ಓಪನ್ ಆಗಿದೆ. ಹಾಂ ಸರ್, ಹಾಂ ಸರ್, ಹಾಂ ಸರ್.
ಸೊ ಈ ಔಟ್ಲೆಟ್ ಅಲ್ಲಿ ಇರ್ತಕ್ಕಂಥ ಸ್ಪೆಷಲ್ಸ್, ವಿಶೇಷತೆ ಬಗ್ಗೆ ಹಾಗೂ ಈ ಔಟ್ಲೆಟ್ ಇನಾಗ್ರೇಷನ್ ಅಲ್ಲಿ ಯಾರ್ಯಾರು ಬಂದಿದ್ರು ಅನ್ನೋದ್ರ ಬಗ್ಗೆ.
ಸರ್ ಸರ್ ಇನಾಗ್ರೇಷನ್ ಬಂದ್ಬಿಟ್ಟು ನಮ್ಮ ಸಿಹಿ ಕಹಿ ಚಂದ್ರು ಸರ್ ಬಂದಿದ್ರು.
ಹೌದಾ?
ಹಾ ಸರ್.
ಹಾ ಹಾ
ಮತ್ತೆ ಚಂದ್ರ ಚಕ್ರವರ್ತಿ ಸೂರ್ಯವೇಲೆ ಸರ್ ಕೂಡ ಬಂದಿದ್ರು ಸರ್.
ಹಾ ಹಾ
ನಾಲ್ಕನೇ ತಾರೀಕು ಇನಾಗ್ರೇಷನ್ ಆಗಿದೆ ಸರ್.
ಒಂದ್ ಇಪ್ಪತ್ತು ದಿನ ಆಗಿದೆ ಹಾಗಾದ್ರೆ.
ಹಾ ಸರ್,
ಸೊ ಈ ಔಟ್ಲೆಟ್ ಸ್ಪೆಷಲ್ ಬಗ್ಗೆ ತಿಳಿಸ್ಕೊಡ್ತೀರಾ, ಏನೇನಿದೆ ಅಂತ ಹೇಳಿ?
ಬನ್ನಿ ಸರ್, ತಿಳಿಸ್ಕೊಡಿ.
ಹಾ, ಹೌದು, ತುಂಬಾ ಅದ್ಭುತ ಇದೆ.
ಸರ್, ಬೆಂಗಾಲಿ ಸ್ವೀಟ್ಸ್ ಇದೆ ಇಲ್ಲಿ ನಮ್ದು.
ಓಕೆ,
ಬೆಂಗಾಲಿ ಸ್ವೀಟ್ಸ್ ಬಗ್ಗೆ ನೀವು ತಿಳಿಸ್ಕೊಡ್ಬೇಕು. ಬನ್ನಿ ಸರ್, ಬನ್ನಿ ಸರ್.
ಹಾ ನೋಡೋಣ, ಅಲ್ಲಿಂದ ನೋಡ್ಕೊಳ್ಳೋಣ. ಓಕೆ,
ಬೆಂಗಾಲಿ ಸ್ವೀಟ್ಸ್ ಬಂದ್ಬಿಟ್ಟು ಲೀಚಿ ರಬಡಿ ಇದೆ, ಕಾಲಾ ಜಾಮೂನ್ ಇದೆ ಸರ್ ನಮ್ದು.
ಹಾ ಹಾ ಹ್ಮ್ ಏನು ಜಾಮೂನಾ?
ಹಾ, ಕಾಲಾ ಜಾಮೂನ್ ಇಲ್ಲಿದೆ ಸರ್.
ಓಕೆ,
ಶೀರು ಕದಮ್ ಇದೆ, ರಸ್ ಕದಮ್ ಇದೆ, ರಸ್ ಮಂಜೂರಿ ಇದೆ
ಹಾ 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 ಒಟ್ಟು ಟೋಟಲ್ ಎಷ್ಟು ವೆರೈಟಿ ಇದೆ ಸರ್ ಇಲ್ಲಿ?
sir. Minimum three hundred items ಇದೆ ಸರ್.
ಮುನ್ನೂರು ಐಟಮ್ಗಳು ಸಿಗ್ತವಾ?
ಸಿಗ್ತವೆ ಸರ್ ನಮ್ಮಲ್ಲಿ ಸ್ವೀಟ್ಸು ಮತ್ತೆ ಬೆಂಗಾಲಿ ಸ್ವೀಟ್ಸು ಎಲ್ಲ ಇದೆ ಸರ್.
ಮುನ್ನೂರು ಐಟಮ್ ಸ್ವೀಟ್ಸ್ ಏನಾ? ಓಕೆ, ಹಾ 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 ಸೊ ಸೂಪರ್.
ಮತ್ತೆ ಚಾಟ್ಸು ಕೂಡ ಇದೆ ನಮ್ಮಲ್ಲಿ. ಹಾಂ ಸರ್. ಮತ್ತೆ ಸರ್, ನೀವು ರಸಮಲೈ ಸ್ವಲ್ಪ ಟೇಸ್ಟ್, ರಸಮಲೈ ಇದೆ, ರಸಮಲೈ
ಹಾ, ರಸ್ಮಲಯ. ಸೊ ಎಷ್ಟು ಜನ ಫ್ಯಾಕಲ್ಟೀಸ್ ಇದ್ದಾರೆ ಸರ್?
ಸರ್ ಟ್ವೆಂಟಿ ಮೆಂಬರ್ಸ್ ಇದೆ ಸರ್.
ಓಕೆ, ಇಪ್ಪತ್ತು ಜನ.
ಹಾಂ, ಆಯ್ತು.
ಇಪ್ಪತ್ತು ಜನಕ್ಕೆ ಅನ್ನ ಕೊಡ್ತಾ ಇದೆ.
ಹಾಂ ಸರ್, ಹಾಂ ಸರ್.
ಸೂಪರ್.
ನಮ್ದು ಸ್ಟೋರ್ ಸ್ಟೋರ್ ಸ್ಪೆಷಲ್ ಬಂದ್ಬಿಟ್ಟು ಕ್ಷೀರ್ ಮೋಹನ್ ಇದೆ.
ಹಾ ಹಾ ಹಾ
ಕ್ಷೀರ್ ಮೋಹನ್ ಟೇಸ್ಟ್ ಮಾಡಿ ಸರ್. ಕ್ಷೀರ್ ಮೋಹನ್, ಕ್ಷೀರ್ ಮೋಹನ್.
ಇದು ಸೊ ಎಲ್ಲ ಹಾಲಿನ ಉತ್ಪನ್ನಗಳೇ ಆಯ್ತು.
ಹಾಂ ಸರ್, ನಮ್ಮದೇ ಓನ್ ಇದೆ ಸರ್.
ಓಕೆ, ಟೇಸ್ಟ್ ನೋಡ್ಬೋದಲ್ಲ?
ಹಾಂ, ಟೇಸ್ಟ್ ನೋಡಿ ಸರ್.
ಒಂದು ಸ್ಪೂನ್.
ಸ್ಪೂನ್ ಇಲ್ಲಿ ಹೌದು ಸರ್.
ಓಕೆ, ತೊಗೊಳ್ಳಿ, ನೀವು ತೊಗೊಳ್ಳಿ
ಟೇಸ್ಟ್ ನೋಡಿ ಸರ್.
ತೊಗೊಳ್ಳಿ ತೊಗೊಳ್ಳಿ.
ಇಲ್ಲ ಇಲ್ಲ, ಟೇಸ್ಟ್.
ಇಲ್ಲ, ತಗೊಳ್ಳಿ.
ಹಾಂ ಸರ್,
ಓ ಓ ಇಂಟರ್ನಲ್ ಎಸ್ ಇದೆ ಅಲ್ವಾ ಇದು?
ಹಾಂ ಸರ್, ಎಲ್ಲ ಎ ಸಿ ಇದೆ ಸರ್. ರಸಮಲೈ ಟೇಸ್ಟ್ ಮಾಡಿ ಸರ್ ನೀವು.
ಸ್ಪೂನ್ ಇದೆ, ಇದರಲ್ಲಿ ತಗೋಬೋದಲ್ಲ?
ಹಾಂ, ತಗೊಳ್ಳಿ ಸರ್. ಹಾಂ
ಇದು ಇದು ಹಾಲಿನ ಉತ್ಪನ್ನ ಅಲ್ವಾ?
ಹಾಂ ಸರ್, ಹಾಲಿನ ಸರ್.
ಓಕೆ, ಏನ್ ಬರ್ತಾ ಇಲ್ಲ ಡಿಪ್ ಆದ್ರು.
ಚೆಕ್ ಮಾಡಿ.
Wow, super.
ಅದ್ಭುತ.
ಸರ್, ಕ್ಲೋಸ್ ಅದೇ.
ಆಗ್ತದೆ, ರೆಕಾರ್ಡ್ ಆಗ್ತದೆ.
ಸರ್, ಹಾಟ್ ಮೈಸೂರು ಪ್ಯಾಕ್ ಇದೆ. ಹೌದು ಸರ್,
ಬೇಡ ಬೇಡ.
ಇದು ಹಾಟ್ ಮೈಸೂರು ಪ್ಯಾಕ್ ಸರ್.
ಹಾಂ ಹಾಂ ಹಾಂ
ಹಾಟ್ ಮೈಸೂರು ಪ್ಯಾಕ್ ಇದೆ, ಬಾದಾಮ್ ಹಲ್ವಾ ಇದೆ, ಕಾಶಿ ಹಲ್ವಾ ಮತ್ತೆ ಬೆಳಗಾಂ ಕುಂದ ಸರ್.
ಓಕೆ. ಕಾಶಿ ಹಲ್ವಾ?
ಹಾ, ಕಾಶಿ ಹಲ್ವಾ ಸರ್.
ವಾವ್.
ಇದು ಬಾದಾಮಿ ಹಲ್ವಾ, ಬೆಳಗಾಂ ಕುಂದ, ಈ ಕಾಶಿ ಹಲ್ವಾ ಸರ್.
ಹಾಂ ಹಾಂ ಹ್ಞೂ ಫಸ್ಟ್ನೇದು ಬೆಳಗಾಂ ಕುಂದನಾ?
ಇಲ್ಲಿ ಸೆಂಟ್ರಲ್ ಇರೋದು ಬೆಳಗಾಂ ಕುಂದ ಸರ್.
ಓಕೆ ಓಕೆ
ಇದು ಬಂದ್ಬಿಟ್ಟು ಬಾದಾಮಿ ಹಲ್ವಾ, ಅದು ಕಾಶಿ ಹಲ್ವಾ ಸರ್.
ಹಾಂ ಹಾಂ ಲಾಸ್ಟ್ ಕಾಶಿ ಹಲ್ವಾ. ಓ, ಕಾಶಿ ಹೋಗೋದೇ ಬೇಕಾಗಲ್ಲ, ಇಲ್ಲಿಂದನೇ ಟೇಸ್ಟ್ ಮಾಡ್ಬೋದು.
ಕಾಶಿ ಹಲ್ವಾ ಇಲ್ಲಿಂದ. ಹಾ ಹಾ ಸರ್,
Wow, super. ನೋಡೋಣ, ಮುಂದಿನ ನೋಡೋಣ.
ಹಾ ಸರ್, ಮಿಕ್ಸರ್ ಇದೆ ನಮ್ದು.
ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಎಲ್ಲ.
ಹಾ ಸರ್,
ಸೊ ಅವಾಗ ಹಳೇದ ಕಾಲದ ಜಾಡಿ ನೋಡ್ತಾ ಇದ್ವಿ,
ಹಾ ಸರ್,
ಖುಷಿ ಆಯ್ತು. ಸೊ ಎಲ್ಲ ಮಿಕ್ಸರ್ ಏರಿಯಾ ಅಲ್ವಾ?
ಹಾ ಸರ್, ಎಲ್ಲ ಮಿಕ್ಸರ್ ಇದೆ.
ಡಿಫ್ರೆಂಟ್ ಡಿಫ್ರೆಂಟ್ ಆಫ್ ಖಾರಿ.
ಹಾ, ಡ್ರೈ ಫ್ರೂಟ್ ಮಿಕ್ಸರ್ ಇದೆ, ದಾಲ್ ಮಿಕ್ಸರ್ ಇದೆ, ಸೌತ್ ಮಿಕ್ಸರ್ ಇದೆ, ಪಂಜಾಬಿ ಮಿಕ್ಸರ್.
ಓಕೆ.
ಪಂಜಾಬಿ ಹೋಗೋದೇ ಬೇಡ, ಪಂಜಾಬಿ ಮಿಕ್ಸರ್ ಇದೆ, ಪಂಜಾಬಿ ಮಿಕ್ಸರ್ ಕೂಡ ಇದೆ.
ಹಾಂ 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 ಓ, ಎಲ್ಲ ಆಲ್ ಓವರ್ ಇಂಡಿಯಾನೇ ಇಲ್ಲಿದೆ.
ಹಾ ಸರ್,
ಸೂಪರ್.
ಇಂಡಿಯಾ ಸ್ಪೆಷಾಲಿಟಿ ಅದು ಇಂಡಿಯಾ.
ಹಾ ಅಷ್ಟೇ
ಸರ್, ಏನಾದ್ರು ಮಾತಾಡ್ತೀರಾ?
ಹಾ ಸರ್,
ಅಲ್ಲಿ ಇಂಡಿಯಾ ಮ್ಯಾಪ್ ಇದೆ,
ಹಾಂ
ಇಂಡಿಯಾ ಮ್ಯಾಪ್ ಇದೆ, ಬನ್ನಿ.
ಹಾಂ
ಅಲ್ಲಿದೆ ಬನ್ನಿ.
ರಿವ್ಯೂ ಆಗ್ಬಿಡುತ್ತಲ್ಲ.
ಇಂಡಿಯಾದಲ್ಲಿ ಯಾವ ಸ್ಟೇಟಲ್ಲಿ ಯಾವ ಸ್ವೀಟ್ ಅವೈಲೇಬಲ್ ಇದೆ ಎಲ್ಲ ವೆರೈಟೀಸು ಈ ಇಂಡಿಯಾ ಸ್ವೀಟ್ ಹೌಸ್ ಸಿಗುತ್ತೆ.
ಹಾಂ ಹಾಂ ವಾವ್.
ಸ್ಟೇಟ್ ವೈಸು ನೋಟಿಸ್ ಮಾಡಿ
ಸೊ ಏನ್ ಅನಿಸ್ತಾ ಇದೆ ಸರ್ ನಮ್ಮ ಚಿತ್ರದುರ್ಗದಲ್ಲಿ ಇಂಡಿಯಾ ಸ್ವೀಟ್ಸ್ ಹೌಸ್ ಆಗಿರೋದು?
ಬಹಳ ಬೇಕಾಗಿತ್ತು ಎಲ್ಲ ಈ ತರ ಇಷ್ಟೊಂದು ವೆರೈಟಿ ಸ್ವೀಟ್ಸ್ ಇಲ್ಲಿ ಅವೈಲಬಿಲಿಟಿ ಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಜನರಿಗೆ ಎಲ್ಲ ಥರದ್ದು ಟೇಸ್ಟ್ ಮಾಡ್ಲಿಕ್ಕೆ ಭಾರಿ ಚೆನ್ನಾಗಿದೆ, ಒಳ್ಳೆ ಜಾಗ ಕೂಡ.
ಹಾ ಹಾ ಹಾಂ ಸರ್ ಸರ್ ಸೊ ಒಂದು ಅದ್ಭುತವಾಗಿ ಏರ್ ಕಂಡೀಷನ್ ಒಳಗಡೆ ನಮ್ಮ ಚಿತ್ರದುರ್ಗದಲ್ಲಿ ಆ, ಭಾರತದ ವಿವಿಧ ಶೈಲಿಯ ಸಿಹಿ ಖಾದ್ಯಗಳನ್ನ ತಿನ್ನುವಂತ ಒಂದು ಅವಕಾಶ ಸಿಕ್ಕಿದೆ.
ಹೌದು, ಅವಕಾಶ
ಸೊ ಈ ಹಿನ್ನೆಲೆಯಲ್ಲಿ ನಿಮ್ಮ ಕುಟುಂಬದವರು ಕುತ್ಕೊಂಡು ಬಂದು ಸ್ವೀಟ್ಸ್ ತಿನ್ನುವಂತ ಅವಕಾಶ ಸಿಕ್ಕಿರುವಂಥದ್ದು. ಸೊ ಏನ್ ಅನ್ಸಿದೆ ಸರ್ ಈ ಒಂದು ಮೂಮೆಂಟ್?
ತುಂಬಾ ಖುಷಿ ಇದೆ, ತುಂಬಾ ಖುಷಿ ಇದೆ.
ಹಾಂ ಸರ್. ಸೊ ಏನಾದರೂ ಹೊಸ ವಿಶೇಷವಾಗಿ ಇಂಡಿಯಾ ಸ್ವೀಟ್ಸ್ ಹೌಸ್ ಬಗ್ಗೆ ಆ, ನಿಮ್ಮ ಮನದಾಳದ ಮಾತುಗಳು ಹಂಚ್ಕೊಳ್ಳೋದು ಹಂಚ್ಕೋಬಹುದು.
ಒಳ್ಳೆ ಪ್ರಯತ್ನ ಮತ್ತೆ ಸಕ್ಸಸ್ಫುಲ್ ಆಗಿ ರನ್ ಆಗ್ತಾ ಇದೆ ಕೂಡ. ಇದು
ಹ್ಮ್ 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 ಸೊ ಈ ಚಿತ್ರದುರ್ಗದ ಜನತೆಯ ಅಭಿಪ್ರಾಯ ಸರ್, ನಿಮ್ಮ ಮಾತುಗಳನ್ನು ಕೇಳೋದಾದ್ರೆ ಏನ್ ಹೇಳ್ತಾ ಇದ್ದಾರೆ?
ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ.
ಹ್ಮ್
ನೀವು ಇನ್ನೂ ಎಲ್ಲರೂ ವಿಚಾರ ಮಾಡಿ ಇನ್ನೂ ತುಂಬಾ ಒಳ್ಳೇದಂತ ನಾನು ಹೇಳೋದು ಎಲ್ಲರಿಗೂ ಇಂಡಿವಿಜುವಲ್.
ಹಾಂ, ಖಂಡಿತ sir. Thank you sir, thank you so much.
Kesar ಘೀವರು ಇದು ರಕ್ಷಾಬಂಧನ ಸ್ಪೆಷಲ್ ಬಿಟ್ಟಿದೀವಿ ಸರ್ ನಾವು.
Raksha Bandhan
ಆ ರಕ್ಷಾಬಂಧನಕ್ಕೋಸ್ಕರ ಸ್ಪೆಷಲ್ ಗೀವರ್ಸ್ ಎಲ್ಲ ಬಿಟ್ಟಿದೀವಿ ನಾವು.
ಅಂದ್ರೆ ಹೊಸ ಹೊಸ ರೆಸಿಪಿನ ಇನ್ವೆನ್ಷನ್ ಮಾಡ್ತಾ ಇದ್ದೀರಾ ನೀವು ಅಥವಾ?
ಹಾ ಸರ್,
ಆಲ್ ಓವರ್ ಇಂಡಿಯಾದಲ್ಲಿ ಹಳೆ ಟ್ರೆಡಿಷನಲ್ ಫುಡ್ಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀರಾ.
ಟ್ರೆಡಿಷನಲ್ ಟ್ರೆಡಿಷನಲ್ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀವಿ ಸರ್ ನಾವು.
ಓಕೆ, ಸೂಪರ್, ತುಂಬಾ ಖುಷಿ ಆಗುತ್ತೆ.
ಸರ್, ಈಗ ನಾವು ರಕ್ಷಾಬಂಧನ ಪ್ರಯುಕ್ತಕ್ಕೋಸ್ಕರ ನಾವು ಗೀವರ್ಗಳನ್ನೆಲ್ಲ ಬಿಟ್ಟಿದ್ದೀವಿ ಸರ್.
ಹಾ ಹ್ಮ್ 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 ಹ್ಮ್
ಗೇವರ್ನ ಕೇಸರ್ ಮಲೈ ಗೀವರ್ ಇದೆ, ಮಲೈ ಗೀವರ್ ಇದೆ, ಇಲ್ಲ
ಹ್ಮ್ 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 ಮಲೈ ಗಿವರ್. ಓಕೆ, ಸೂಪರ್. ಇದೇನಿದು?
ಸರ್. ಅಲ್ಲಿದೆ, ಅಲ್ಲಿ ಐಟಮ್ ಅಲ್ಲಿದೆ ಸರ್. ನಮ್ದು ಉತ್ತರ ಪ್ರದೇಶ್ ಗುಜಾಯ ಕೂಡ ಇದೆ ಸರ್. ಉತ್ತರ ಪ್ರದೇಶಕ್ಕೆ ಹೋಗೋದು ಬೇಡ, ಉತ್ತರ ಪ್ರದೇಶ್ ಗುಜಾಯ ಇದೆ.
ಓಕೆ, ಹಾ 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 ಸೊ ಬಾಂಬೆ ಹಲ್ವಾ.
ಹಾ ಸರ್, ಹಾ ಸರ್,
ಓ ವಾವ್, ಇದೇನಿದು ವಿಶೇಷ?
ಚಿರೋಟಿ ಸರ್.
ಚಿರೋಟಿನಾ?
ಹಾ ಹಾ ಸರ್,
ಚಿರೋಟಿನೂ ಸಿಗುತ್ತಾ? ಓಕೆ, ಸೂಪರ್.
ಪೇಣಿ ಇದೆ
ಓ, ನಾವು ಅಜ್ಜಿ ತಾತ ಮಾಡ್ಕೊಡೋರು ಅವಾಗ.
ಸರ್. ಆಂಧ್ರ ಸ್ಪೆಷಲ್ ಬಂದ್ಬಿಟ್ಟು ಪೂತರೇಕಲ್ ಇದೆ.
ಹಾ, ಪೂತರೇಕುಲು. ಹಾ, ವಾವ್. ಸೊ ಎಲ್ಲಾ ರಾಜ್ಯದೂ ಎಕ್ಸ್ಪ್ಲೋರ್ ಆಗಿದೆ ಇಲ್ಲಿ.
ಹಾ ಸರ್, ಎಲ್ಲ ರಾಜ್ಯದ್ದು ಇದೆ,
ಚಿತ್ರದುರ್ಗ ಜನತೆ ಕುತ್ಕೊಂಡೆ ಇಲ್ಲೇ ಸವಿಬೋದು ನೋಡಿ.
ನೋಡ್ಬೋದು ಸರ್. ಇದು ಅಂಜೀರ್ ಸ್ಯಾಂಡ್ವಿಚ್, ಡ್ರೈ ಫ್ರೂಟ್ ಕೇಕ್ ಎಲ್ಲ ಕಾಜು ಸರ್.
ವಾವ್, ಇದೆಲ್ಲ ಕಾಜು ಸ್ಪೆಷಲ್?
ಹಾ ಸರ್, ಕಾಜು ಸ್ಪೆಷಲ್.
Okay okay.
ಇದು ಕೆರಮಲ್ ಗುಜಿಯಾ ಅಂತ ಸರ್.
ಹ್ಮ್ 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 ಕೆರಮಲ್ ಗುಜಿಯಾ. ವಾವ್, ಕಾಜು.
ಸರ್, ಜಾವ್ ಬೆಲ್ಲದ ಮೈಸೂರು ಪ್ಯಾಕ್ ಇದೆ, ಬೆಲ್ಲದ ಕಾಜು ಕಡಲೆ ಇದೆ ಸರ್ ನಮ್ಮಲ್ಲಿ.
ಓ, ಬೆಲ್ಲದಿಂದ ಮಾಡಿರೋ ಮೈಸೂರು ಪಾಕ.
ಹಾ, ಬೆಲ್ಲದಿಂದ ಮೈಸೂರು ಪ್ಯಾಕ್ ಇದು, ಬೆಲ್ಲದಿಂದ ಕಾಜು ಕಡಲೆ ಸರ್ ಇದು.
Wow, super sir.
ಬಾದಾಮ್ ಮೈಸೂರು ಪ್ಯಾಕ್ ಇದು.
ಹ್ಮ್ ಹ್ಮ್ ಹ್ಮ್
ಶುಗರ್ ಫ್ರೀ ಸರ್ ಇವೆಲ್ಲ.
ಹೌದಾ?
ಹಾ ಸರ್, ಶುಗರ್ ಫ್ರೀ ಇದು.
ಓ, ಸಕ್ಕರೆ ಕಾಯಿಲೆ ಇರೋರು ಆರಾಮಾಗಿ ಸವಿಬೋದು.
ತಿನ್ಬೋದು ಸರ್. ಹಾ sir,
Okay okay, super sir. Wow.
sugar free dry fruit barfi, sugar free sugar ಖರ್ಜೂರ ಬರ್ಫಿ, ಅಂಜೀರ barfi, sugar free dry fruit laddu, ನಾಲ್ಕು ಐಟಮ್ಸ್ ಇದಾವೆ ಶುಗರ್ ಫ್ರೀ ಇರೋರಿಗೆ.
Hmm hmm ಹ್ಮ್ ಹ್ಮ್ ಸೂಪರ್ ಸರ್.
ಹಾ ಸರ್, ಹಾ ಸರ್.
ಮುಂದೆ ನೋಡ್ತಾ ಹೋಗೋಣ.
ಮುಂದೆ ಸರ್ ಚಂದ್ರಕಲಾ, ಸೂರ್ಯಕಲಾ ಮತ್ತೆ ಬಾಲುಷಾಹಿ ಇದೆ.
ಹ್ಮ್ ಹ್ಮ್
ಹನಿಯಿಂದ ಮಾಡಿರೋ ಜಿಲೇಬಿನೂ ಕೂಡ ಇದೆ ನಮ್ಮಲ್ಲಿ.
ವಾವ್, ಎಲ್ಲ ಡಿಸ್ಟರ್ಬ್ ಆಗುತ್ತೆ.
ಹಾ ಸರ್.
ಹ್ಮ್ ಬನ್ನಿ ಮುಂದೆ ಹೋಗೋಣ.
ಸರ್, ನಮ್ಮ ಸ್ಟೋರ್ ಸ್ಪೆಷಲ್ ಬಂದ್ಬಿಟ್ಟು ಪಟಾಕ ಪಾಕ್.
ಓ ವಾವ್,
ನಮ್ಮ ಸ್ಟೋರ್ ಸ್ಪೆಷಲ್ ಸರ್ ಪಟಾಕ ಪಾಕ್.
ಇಲ್ಲೇ ಪ್ರಿಪೇರ್ ಆಗುತ್ತಾ ಇದು ಅಥವಾ ಎಲ್ಲೋ ಎಲ್ಲ?
ಇಲ್ಲ ಸರ್, ಎಲ್ಲ ಎಲ್ಲ ಬೆಂಗಳೂರಿಂದಾನೇ ಬರೋದು ಸರ್, ಒಂದೇ ಇದರಿಂದ.
ಹಾ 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 ಹಾ
ಸ್ಟೋರ್ ಸ್ಪೆಷಲ್ ಪಟಾಕ ಪಾಕ್.
ಹ್ಮ್ ಹ್ಮ್ ಪಟಾಕ ಪಾಕ್ right.
ಹಾ sir, Store special sir.
ಹಾ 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 ನೋಡ್ಲಿಕ್ಕೆ ತುಂಬಾ ಅದ್ಭುತವಾಗಿದೆ.
ಹಾ ಸರ್, ಇದು ಸಿಹಿ ಕೈ ಚಂದ್ರ ಸರ್, ಬ್ರ್ಯಾಂಡ್ ಅಂಬಾಸಿಡರ್.
ಬ್ರ್ಯಾಂಡ್ ಅಂಬಾಸಿಡರ್.
ಹಾ ಸರ್,
ಓ, ಒಟ್ಟು ಇಂಡಿಯಾ sweet.
india sweet house. ಹಾ ಸರ್,
ಅದ್ಭುತ ಸರ್, ಅದ್ಭುತ ವ್ಯಕ್ತಿನೇ ಇದಾಗಿದೆ.
ಹಾ ಸರ್. ಕೇಸರ್ ಬಾದಾಮ್ ಕಟ್ಲಿ ಇದೆ, ಕಾಜು ಕಟ್ಲಿ ಇದೆ, ಕೇಸರಲ್ಲಿ ಮಾಡೋ ಕಟ್ಲಿನೂ ಇದೆ ಸರ್, ಕೇಸರ್ ಬಾದಾಮ್ ಕಟ್ಲಿನೂ ಇದೆ
ಹಾ ಹಾ ಹ್ಮ್ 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 ವಾವ್, ಸೂಪರ್ ಸರ್.
ಸರ್. ಈ ಕಡೆ ಬೆಳಗಾಂ ಕುಲ್ಲು ಕರದಂಟು, ಗೋಡ ಬರ್ಫಿ ಎಲ್ಲ ಇದೆ ಸರ್.
ಹಾ ಹಾ ಹ್ಮ್ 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 ಇದು ಎಷ್ಟು ವರ್ಷಗಳ ಹಿಂದೆ ಸ್ಟಾರ್ಟ್ ಆಗಿದೆ ಸರ್ ಇದು?
ಸರ್, ಇದು ಆರು ವರ್ಷದಿಂದ ಸ್ಟಾರ್ಟ್ ಆಗಿದೆ ಸರ್. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸ್ಟಾರ್ಟ್ ಆಗಿರೋದು.
ಹ್ಮ್ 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 First branch, okay.
ಮಲ್ಲೇಶ್ವರಂ ಬಂದ್ಬಿಟ್ಟು first branch sir. First branch, ಹಾಂ, ಫಸ್ಟ್ ಬ್ರಾಂಚ್ Malleshwaram sir.
ಬೆಂಗಳೂರಲ್ಲೇ ಫಸ್ಟ್ ಬ್ರಾಂಚ್ ಆಗಿರುವಂಥದ್ದು. ಹಾ ಹಾ ಇದೀಗ ಅಂದ್ರೆ ಇದು ಚಿತ್ರದುರ್ಗ ಎಷ್ಟನೇ ಬ್ರಾಂಚ್ ಇದು?
Forty seven sir.
ನಲವತ್ತೇಳನೇದಾ?
ಹಾಂ ಸರ್.
ಹೌದು.
ಈಗ ರೀಸೆಂಟ್ಲಿ ಎಲೆಕ್ಟ್ರಾನ್ ಸಿಟಿಲಿ ಓಪನ್ ಆಗಿದೆ ಸರ್ ನಮ್ಮದು.
ಮತ್ತೊಂದು ಬ್ರಾಂಚು.
ಮತ್ತೊಂದು ಬ್ರಾಂಚ್ ಇಪ್ಪತ್ತೈದನೇ ತಾರೀಕು ಎಲೆಕ್ಟ್ರಾನ್ ಸಿಟಿಲಿ ಓಪನ್ ಆಗಿದೆ ಸರ್.
ಹ್ಮ್ ಹ್ಮ್ ಹ್ಮ್
ಅಲ್ಲಿನೂ ಕೂಡ ನಮ್ದು ಆಫರ್ ಬಿಟ್ಟಿದ್ದೀವಿ, ಒನ್ ಪ್ಲಸ್ ಒನ್ ಒಂದು ತೊಗೊಂಡು.
ಹ್ಮ್ ಹ್ಮ್ ಸೊ ಅದೇ ಮೊದಲ ಮೂರು ದಿನ.
ಹಾಂ, ಮೊದಲ ಮೂರು ದಿನ ಸರ್ ಎಲೆಕ್ಟ್ರಾನ್ ಸಿಟಿಲಿ.
ಹಾ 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 ಏನ್ ತಗೊಂಡ್ರು ಮತ್ತೊಂದು ಫ್ರೀ.
ಹಾಂ, ಮತ್ತೊಂದು ಫ್ರೀ ಸರ್.
ವಾವ್. ಮುಂದೆ ನೋಡೋಣ.
ಹಾಂ, ಮುಂದೆ
ಹಾ
ಸರ್ ಓಲ್ಡ್ ಸ್ಟೈಲ್ ಬಂದ್ಬಿಟ್ಟು ನಿಮಗೆ ಮಹಾರಾಜ ಮೈಸೂರು ಪ್ಯಾಕ್ ಇದೆ ಸರ್.
ಓಕೆ.
ಮಹಾರಾಜ ಮೈಸೂರು ಪ್ಯಾಕ್ ಇದೆ.
ಮಹಾರಾಜ ಮೈಸೂರು ಹಳೇ ಟ್ರೆಡಿಷನಲ್ method.
ಹಾಂ, ಹಳೆ Traditional sir.
Wow.
Chittoor palkova ಇದೆ.
Chittoor okay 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 so Andhra, Karnataka, Tamil Nadu, Maharashtra ಎಲ್ಲ ಇಲ್ಲೇ ಮೇಳೈಸ್ಬಿಟ್ಟಿದೆ.
Andhra Chittoor palkova. ಹಾಂ ಸರ್.
Super sir.
ಹಾಂ ಸರ್.
ನೆಕ್ಸ್ಟ್ ಇದು ಕೌಂಟರ್ ಅನ್ಸುತ್ತಲ್ವಾ?
ಇದು ಕ್ಯಾಶ್ ಕೌಂಟರ್ ಸರ್. ಇದು ಇದು ಚಾಟ್ಸ್.
ಹ್ಮ್ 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 ಓಕೆ. ವಾವ್, ಚಾಟ್ಸು ಇಲ್ಲೇ ಸಿಗುತ್ತಾ?
ಹಾಂ ಸರ್, ಚಾಟ್ಸ್ ಇಲ್ಲ ಸರ್.
ರೈಟ್. ಇದು ಟ್ವೆಂಟಿ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಓಪನ್ ಇರುತ್ತೆ ಇದು?
ಸರ್, ಬೆಳಿಗ್ಗೆ ಎಂಟರಿಂದ ಕ್ಲೋಸಿಂಗ್ ಹನ್ನೊಂದು ಗಂಟೆ ತನಕ ಇರುತ್ತೆ ಸರ್.
ಬೆಳಗ್ಗೆ ಎಂಟರಿಂದ ಹನ್ನೊಂದು ಗಂಟೆವರೆಗೂ.
ಕ್ಲೋಸಿಂಗ್ ಹನ್ನೊಂದು ಗಂಟೆ ತನಕ ಇರುತ್ತೆ ಸರ್. ಹಾಂ ಸರ್.
ಓಕೆ ಓಕೆ ಓ ಬೆಳಗ್ಗೆ ಎಂಟು ಗಂಟೆಯಿಂದಲೂ ಸಿಗುತ್ತಾ ಚಾಟ್ಸು?
ಹಾಂ ಸರ್, ಚಾಟ್ಸ್ ಸಿಗುತ್ತೆ.
ಓಕೆ ಓಕೆ.
ಹಾಂ
ಸೊ ಇದೇನಿದು ಜಿಲೇಬಿನಾ? ಇಲ್ಲೇ ಪ್ರಿಪೇರ್ ಮಾಡ್ತೀರಾ?
ಸರ್, ಈ ಜಿಲೇಬಿ ಅಂತ ಸರ್, ಇಲ್ಲೇ ಪ್ರಿಪೇರ್ ಮಾಡೋದು.
ಹಾ ಹಾ ಸೊ ಇದು ಎಣ್ಣೆ ಅಲ್ವಾ?
ಹಾಂ ಸರ್.
ವಾವ್, ಎಷ್ಟು ಟ್ರಾನ್ಸ್ಪರೆಂಟ್ ಇದೆ.
ಹಾಂ ಸರ್.
ತುಂಬಾ ಹೈಜಿನಿಕ್ ಮೇಂಟೈನ್ ಮಾಡ್ತಾ ಇದ್ದೀರಾ ಅನ್ಸುತ್ತೆ.
ಹಾಂ ಸರ್. ಹಾಂ ಸರ್. ತಿರ್ಗಾ ಚಾಟ್ಸ್ ಬಂದ್ಬಿಟ್ಟು ಪ್ರತಿ ಮಂಗಳವಾರ ಕೂಡ ನಿಮಗೆ ಒಂದು ಬೈ ಒಂದು ತೊಗೊಂಡ್ರೆ ಒಂದು ಆಫರ್ ಇದೆ ಸರ್. ಪ್ರತಿ ಮಂಗಳವಾರನೂ ನಮ್ಮದ್ರಲ್ಲಿ ಚಾಟ್ಸ್ ಆಫರ್ ಇದೆ ಸರ್.
ಹ್ಮ್ ಹ್ಮ್ ವಾವ್, ಪ್ರತಿ ಮಂಗಳವಾರ ಏನೇ ತಗೊಂಡ್ರು ಇನ್ನೊಂದು.
ಪ್ರತಿ ಮಂಗಳವಾರ ಸರ್ ಇನ್ನೊಂದು ಫ್ರೀ ಇದೆ ಸರ್ ಚಾಟ್ಸ್ ಮಾತ್ರ.
ಅಂದ್ರೆ ಒಬ್ರಿಗೆ ಮಾತ್ರನಾ ಅಥವಾ ಅವ್ರ ಜೊತೆ ಎಷ್ಟು ಜನ ಬಂದ್ರೆ ಎಷ್ಟು ಜನ ಹತ್ರನಾ?
ಎಲ್ಲರಿಗೂ ಸರ್, ಎಲ್ಲರಿಗೂ. ಎಷ್ಟು ಜನ ಬಂದರೂ ಕೂಡ ನಾವು ಚಾಟ್ಸ್ ಮಾತ್ರ ಮಂಗಳವಾರ, ಪ್ರತಿ ಮಂಗಳವಾರ ಆಫರ್ ಕೊಡ್ತೀವಿ ಸರ್.
ಹಾ, ಏನಾದ್ರು ವಿಶೇಷತೆ ಇದೆ ಅವತ್ತೇ ಕೊಡ್ಬೇಕು ಅಂತ ಸುಮ್ಮನೆ ಕೊಡ್ತಾ ಇರೋದು?
ಅವ್ರು ತೊಗೊಂಡ್ರೆ ಇಲ್ಲ ಸರ್, ನಮ್ಮ ಸ್ಟೋರಿಂದ ಅದು ಅದು ಹಾಂ ಹೌದು, ಎಲ್ಲ ಸ್ಟೋರಲ್ಲೂ ಒಂದೇ ಆಫರ್ ಇದೆ ಸರ್ ಮಂಗಳವಾರ, ಪ್ರತಿ ಮಂಗಳವಾರ.
ಹ್ಮ್ ಅವತ್ತಿನ ದಿನ ಅಂದ್ರೆ ಬೇರೆ ಬೇರೆ ಸ್ಟೋರಲ್ಲೂ ಅದೇ ತರ ಆಫರ್ ನಡೀತಾ ಇದೆಯಾ ಪ್ರತಿ ಮಂಗಳವಾರನಾ?
ಹಾಂ ಸರ್.
ಓಕೆ ಓಕೆ ಸೊ ಸುಮಾರು ಇವತ್ತಿಗೆ ಇಪ್ಪತ್ತೊಂದು ದಿನ ಆಗಿದೆ ಅಲ್ವಾ ಇನಾಗ್ರೇಟ್ ಆಗಿ?
ಹಾಂ ಸರ್. ಹಾಂ ಸರ್, ಜುಲೈ ನಾಲ್ಕನೇ ತಾರೀಕು.
ಸೊ ಇದು ಹೊಸ ಪ್ಯಾನೆಲ್ ನೋಡಿದೆ ಇಲ್ಲಿ, ಫೋಟೋ ಪ್ಯಾನಲ್.
ಹಾಂ ಸರ್, ಫೋಟೋ ಇದೆ
ಸೊ ಈ ಪ್ಯಾನಲ್ ಬಗ್ಗೆ ಏನಾದ್ರು ನಿಮಗೆ ಗೊತ್ತಿರೋಂಥ ವಿಷಯಗಳು?
ಸರ್. ಸಿಹಿ ಕಹಿ ಚಂದ್ರು ಸರ್ ಬ್ರ್ಯಾಂಡ್ ಅಂಬಾಸಿಡರು ಸರ್ ಬಂದಿದ್ದಾರೆ.
ಹಾ ಹಾ
Ranganna sir, public T V Ranganna sir ಬಂದಿದ್ದಾರೆ.
ಓಕೆ.
ಸಂತೋಷ್ ಸರ್ ಬಂದಿದ್ದಾರೆ.
ಹಾ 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 ಸಂತೋಷ್ ಲಾಡ್. ಓಕೆ ಓಕೆ.
ಹಾ
ಸೊ ಇವರೇನಾ?
ಹಾ ಇವರೇ ಸರ್, ವಿಶ್ವನಾಥ್ ಸರ್ ಮತ್ತೆ ಶ್ವೇತಾ ಮೇಡಮ್ ಅಂತ.
ಇವರು ವಿಶ್ವನಾಥ್ ಅವರಾ?
ಹಾ, ವಿಶ್ವನಾಥ್ ಸರ್, ಶ್ವೇತಾ ಮೇಡಮ್. ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ ಬಂದಿದ್ದಾರೆ ಸರ್.
ಓ ವಾವ್, ಅಪ್ಪು ಅವ್ರು ಬಂದು ಹೋಗಿದ್ದಾರೆ ಹಾಗಾದ್ರೆ.
ಹಾ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್.
ತುಂಬಾ ಜನರು ನೆನಪು ಬಿಡಿ ಅಪ್ಪು ಅವರು ಅಂತ ಹೇಳಿದ್ರೆ ಬಹಳ ಖುಷಿ ಆಯ್ತು.
ಹಾ ಸರ್. ಹಾ ಸರ್.
ವಾವ್.
ಮತ್ತೆ ಸುಧಾಮೂರ್ತಿ ಮೇಡಮ್ ಬಂದಿದ್ದಾರೆ.
ಓ ಅದ್ಭುತ ಸರ್, ತುಂಬಾ ದೊಡ್ಡ ನೆಟ್ವರ್ಕ್ ಆಗ್ಬಿಟ್ಟಿದೆ India sweet house ಇದು.
ಹಾ ಸರ್. ಹಾ ಹಾ sir. Sudharani ma'am.
ಓ Wow, super sir.
ತುಮಕೂರಲ್ಲಿ ಸಿದ್ಧಗಂಗಾ ಸ್ವಾಮಿ ಸರ್.
ಹಾ, ಸಿದ್ದಗಂಗಾ ಶ್ರೀಗಳು ಬಂದಿದ್ದಾರೆ. ಇದು ತುಮಕೂರು ಇನಾಗ್ರೇಷನ್.
ತುಮಕೂರಲ್ಲಿ. ಹಾ ಸರ್, ತುಮಕೂರಲ್ಲಿ.
ತುಮಕೂರು ಬ್ರಾಂಚ್, ಸೂಪರ್ ಸರ್. ತುಂಬಾ ಸರಿ ಬಂದಾಗಿದ್ದಾರೆ ಸುಧಾರಾಣಿ ಮೇಡಮ್ ಅವರು.
ಹಾ sir.
Okay
Ashwath Narayan sir, D C.
super sir. ತುಂಬಾ ಅಂದ್ರೆ ಪ್ರೀಶಿಯಸ್ ಮೂಮೆಂಟ್ ಸರ್ ಇವೆಲ್ಲ.
ಹಾ ಸರ್.
ಆ, ತುಂಬಾ ಖುಷಿ ಆಗುತ್ತೆ. ಸೊ ಒಂದು ಸ್ಟಾರ್ಟ್ಅಪ್ ಆಗ್ತಿದೆ ಅಂತ ಹೇಳಿದ್ರೆ ಹಲವಾರು ಬ್ರೇಕಪ್ಸ್ ಇರುತ್ತೆ ಸರ್.
ಹಾ ಸರ್.
ಅಂದ್ರೆ ಆ, ಸವಾಲುಗಳು ಎದುರಾಗ್ತವೆ.
ಹಾ ಸರ್. ಹಾ.
ಸೊ ಅಂತ ಎಲ್ಲ ಸವಾಲುಗಳನ್ನ ಮೆಟ್ಟು ನಿಂತು ಇವತ್ತು ನಮ್ಮ ಚಿತ್ರದುರ್ಗದಲ್ಲಿ ಸುಮಾರು ಒಂದು ಇಪ್ಪತ್ತು ಜನಕ್ಕೆ ಕೆಲಸ ಕೊಡುವಂತ ಒಂದು ಅಂಗಡಿ ನಿರ್ಮಾಣ ಆಗಿದೆ ಅಂತ ಹೇಳಿದ್ರೆ ತುಂಬಾ ಖುಷಿ ಆಗುತ್ತೆ.
ಹಾ ಸರ್. ನಮಗೂ ತುಂಬಾ ಖುಷಿ ಇದೆ ಸರ್.
ಆ, ತುಂಬಾ ಹೈಜಿನಿಕ್ ಇದೆ, ನಾನು ನೋಡ್ತಾ ಇದೀನಲ್ಲ.
ಹಾ ಸರ್, ರೆಸ್ಟ್ ರೂಮ್ ಇದೆ, ವಾಶ್ರೂಮ್ ವಾಶ್ ಏರಿಯಾ ಇದೆ.
ವಾವ್. ಹಾ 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 ಸೂಪರ್. ಹೈಜಿನಿಕ್ ಏರಿಯಾ, ಡಸ್ಟ್ಬಿನ್ಗಳಿವೆ.
ಹಾ ಸರ್. ಹಾ ಸರ್.
ಸೊ ಮಳೆ ಬಂದಿದೆ ಆಕ್ಚುಲಿ ಹೊರಗಡೆ, ಆದ್ರೂ ಅಷ್ಟು ಎಲ್ಲೂ ಒಂಚೂರು ಒಂಚೂರು ಡಸ್ಟ್ ಕಾಣ್ತಾ ಇಲ್ಲ.
ಹಾ ಸರ್. ಸರ್, ಕ್ಲೀನ್ನೆಸ್ಸೇ ನಮ್ದು ಮೇನ್ ಇಂಪಾರ್ಟೆಂಟ್.
ಹಾ
ಕಸ್ಟಮರಿಗೆ ಕ್ಲೀನ್ನೆಸ್ ಆಗಿರ್ಬೇಕು ಸರ್.
ಹ್ಮ್ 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 ಸೊ ಎಷ್ಟು ಜನ ಕುತ್ಕೋಬಹುದು ಇದೆ ಸರ್ ಇದರಲ್ಲಿ?
Sir, minimum C around sixty sixty members ಇಲ್ಲಿ.
hmm hmm ಸೊ ರಿವ್ಯೂ ತಗೊಳ್ಳೋಣ
ಹಾಂ, ತಗೊಳ್ಳಿ ತಗೊಳ್ಳಿ, ರಿವ್ಯೂ ತಗೊಳ್ಳಿ.
ಸರ್. ನಮಸ್ತೆ ಸರ್.
ಜೈ ವಾಸವಿ.
ಎಷ್ಟು ದಿನಗಳಿಂದ ಬರ್ತಾ ಇದ್ದಾರೆ sir Indian sweets?
Sir, first time ಬರ್ತಾ ಇರೋದು, ತುಂಬಾನೇ ಖುಷಿ ಆಗ್ತಾ ಇದೆ.
ಹೌದಾ? ಹಾ ಹಾ
ಇಲ್ಲಿ ಬಂದ್ರೆ ಭಾರತ ದೇಶದಲ್ಲಿರೋ ಪ್ರತಿಯೊಂದು ತಿಂಡಿ ತಿನಿಸುಗಳು ಒಂದೇ ಕಡೆ ಸಿಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಇಂಡಿಯಾ ಸ್ವೀಟ್ ಹೌಸ್ ಅನ್ನೋದ್ರ ಬದಲಾಗಿ ಭಾರತ ಸ್ವೀಟ್ ಹೌಸ್ ಅಂತ ಹೆಸರಿಟ್ಟಿದ್ರೆ ತುಂಬಾನೇ ಖುಷಿ ಆಗ್ತಾ ಇತ್ತು ಸರ್. ಯಾಕಂದ್ರೆ ನಾವು ಭಾರತಾಂಬೆ ಮಡಿಲಲ್ಲಿ ಕರುನಾಡ ಕನ್ನಡಿಗ ಅಂತ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ.
ಖಂಡಿತ ಖಂಡಿತ. ಹ್ಮ್ ಹ್ಮ್
ಇದು ಬಯಲುಸೀಮೆ ರಾಜಧಾನಿ ಚಿತ್ರದುರ್ಗದಲ್ಲಿ ಹೊಸ ಟೇಸ್ಟ್ ಜನತೆಗೆ ಉಣಬಡಿಸ್ಬೇಕಾಯ್ತು. ಇವರು ಇಂಡಿಯಾ ಸ್ವೀಟ್ ಹೌಸ್ ಅವರು ಉಣಬಡಿಸಿದ್ದಾರೆ. ತುಂಬಾನೇ ಖುಷಿ ಆಗ್ತಾ ಇದೆ. ಮತ್ತೆ ಮೇಂಟೆನೆನ್ಸ್ ಆಗ್ಲಿ, ಅವ್ರು ಕೊಡೋ ಟೇಸ್ಟ್ ಆಗ್ಲಿ, ಕ್ವಾಂಟಿಟಿ ಆಗ್ಲಿ, ಯಾವ್ದ್ರಲ್ಲೂ ರಾಜಿ ಆಗಿಲ್ಲ. ಬಹಳನೇ ಚೆನ್ನಾಗಿದೆ ಟೇಸ್ಟ್. ಫಸ್ಟ್ ಟೈಮ್ ಬಂದಿದ್ದೀನಿ, ಅಗೇನ್ ಅಂಡ್ ಅಗೇನ್ ಬರ್ಬೇಕು ಅಂತ ತುಂಬಾನೇ ಖುಷಿ ಆಗ್ತಾ ಇದೆ sir.
Sure sir, <laughs> thank you.
Jai Vasavi.
Thank you sir.
First time ಬಂದಿರೋದು.
ಹಾಂ ಸರ್.
Super.
Sir, ಇದು ನಮ್ಮದು ಓನ್ ಅಲ್ಲೇ ಫ್ಯಾಕ್ಟ್ರಿ ಎಲ್ಲ
Hmm okay sir.
ಸರ್. ನಮ್ದು ಬಂದ್ಬಿಟ್ಟು Sir, ನಮ್ಮದೇ ಓನ್ ಎಲ್ಲ.
ಓ,
ಕರ್ಮ ಫಾರ್ಮ್ ಹೌಸ್ ಇದೆ ನಮ್ದು, ಇಂಡಿಯಾ ಸ್ವೀಟ್ ಹೌಸ್ ಇದು.
ಫಾರ್ಮ್ ಹೌಸ್ ಇದೆಯಾ? ಅಂದ್ರೆ ಅಲ್ಲಿ ಅಲ್ಲಿಯ ಹಸುವಿನ ಹಾಲಿನಿಂದಲೇ ಎಲ್ಲ ಪ್ರಿಪೇರ್ ಆಗುವಂಥದ್ದು.
ಹಾ, ಫಾರ್ಮ್ ಹೌಸ್ ಇವೆಲ್ಲ ತಯಾರಾಗುತ್ತೆ ಸರ್.
ವಾವ್,
ಕರ್ಮ ಫಾರ್ಮ್ ಹೌಸ್.
ವಾವ್.
ಹಾ ಸರ್.
ಹೇಳಿ ಹಾಗೆ ಒಂಚೂರು. ಓಕೆ. ವಾವ್. ಸೊ ಆ ಫಾರ್ಮ್ ಹೌಸ್ ಅಲ್ಲಿ ಬಂದಂತ ಆ, ಹಸುವಿನ ಹಾಲಿನಿಂದನೇ ಇದೆಲ್ಲ ಪ್ರಿಪೇರ್ ಆಗುವಂಥದ್ದು.
ಇಲ್ಲಿ ಪ್ರತಿಯೊಂದು ಪ್ರಿಪೇರ್ ಆಗುತ್ತೆ ಸರ್.
ವಾವ್.
ಹಾ ಸರ್.
ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ಕುತ್ಕೊಳ್ಳುವ ಹೋಗಿದೆ ಅಲ್ವಾ?
ಹಾ ಸರ್. ಮತ್ತೆ ಬಿಸ್ಕೆಟ್ಸ್ ಇದಾವೆ, ಕ್ಯಾಶ್ಯೂಸ್ ಇದಾವೆ.
ಹಾ ಹಾ ಸೊ ಇದೆಲ್ಲ ಇಂಡಿಯಾ ಫಾರ್ಮ್ ಹೌಸ್ ಅಲ್ವಾ?
ಸ್ವೀಟ್ ಹೌಸ್. ಹಾ ಸರ್.
ಹಾ, ಇಂಡಿಯಾ ಸ್ವೀಟ್ ಹೌಸ್ ಇಂದಾನೆ.
ಎಲ್ಲ ಪ್ರತಿಯೊಂದು ಇಂಡಿಯಾ ಸ್ವೀಟ್.
ವಾವ್.
ಸ್ಪೆಷಲ್ ಚೂಡ ಇದೆ, ಏಣಿದೆ,
ಓಕೆ. ಹಾಂ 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 ಇವೆಲ್ಲ ಇಂಡಿಯಾ ಸ್ವೀಟ್ ಹೌಸ್ದೇ.
ಸ್ವೀಟ್ ಹೌಸ್ ನಮ್ಮದೇ ಅಲ್ಲ ಸರ್.
ಹಾಂ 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 ಎಲ್ಲ ಬ್ರ್ಯಾಂಡ್. ಓಕೆ, ಅದ್ಭುತ ಸರ್, ಒಳ್ಳೆ ನೆಟ್ವರ್ಕ್ ಆಗಿದೆ ಸರ್ ಆಕ್ಚುಲಿ.
ಹಾಂ ಸರ್, ಆ ಕಡೆ ಬನ್ನಿ ಹಂಗೆ.
ಹಾಂ, ಶೂ ಸರ್.
ಎಲ್ಲ ನಾವು ಟ್ರೆಡಿಷನಲ್ ಕಾಪಾಡ್ತಾ ಇದ್ದೀವಿ.
ಹಾಂ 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 ಹ್ಞೂ ಸೂಪರ್ ಸರ್.
ಆರ್ಗ್ಯಾನಿಕ್ ತಿಂದೇನೆ ಇಲ್ಲ, ಪ್ರತಿಯೊಂದು ಆರ್ಗ್ಯಾನಿಕ್ ಡಿಲಿಷಿಯಸ್ ಟ್ರೆಡಿಷನಲ್ ನಾವು ಕಾಪಾಡ್ತಾ ಇದೀವಿ. ಇಂಡಿಯಾ ಸ್ವೀಟ್ ಹೌಸ್ ಅಂದ್ರೆ traditional organic sweets.
ಹ್ಞೂ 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 tradition okay and with healthy sweets.
ಹಾ, healthy sweets, organic, sugar free ಇದೆ.
ಹ್ಞೂ ಹ್ಞೂ
ನಮ್ದು ಸಂಡೇ ಸ್ಪೆಷಲ್ ಬಂದ್ಬಿಟ್ಟು ಚಂದ್ರಹಾರ ಸರ್.
ಹಾಂ ಹಾಂ
ಚಂದ್ರಹಾರ ಬಂದ್ಬಿಟ್ಟು ಸಂಡೇ ಸ್ಪೆಷಲ್.
ಭಾನುವಾರ ಸ್ಪೆಷಲ್.
ಹಾ ಸರ್, ಭಾನುವಾರ ಸ್ಪೆಷಲ್.
Super sir.
ಪ್ರತಿ ಭಾನುವಾರ ನಮಗೆ ಸ್ಪೆಷಲ್ ಸರ್ ಚಂದ್ರಹಾರ sir.
So normally ಚಿತ್ರದುರ್ಗದಲ್ಲಿ ಇಷ್ಟು ದಿನದವರೆಗೂ ಟೇಸ್ಟ್ ನೋಡಿದ್ದಕ್ಕೂ ಸೊ ಭಾರತದ ಎಲ್ಲಾ ಭಾಗದ ಸ್ವೀಟ್ಸ್ಗಳನ್ನ ನಮ್ಮ ಚಿತ್ರದುರ್ಗದಲ್ಲಿ ಇಲ್ಲಿ ಸವಿತಾ ಇರೋದಕ್ಕೂ ಏನಿಸಿದೆ ಸರ್? ಎಕ್ಸ್ಪೀರಿಯನ್ಸ್ ಹೇಗಿದೆ?
ಎಲ್ಲ ಹೊಸ್ದಾಗಿದೆ, ಎಲ್ಲ ಚೆನ್ನಾಗಿದೆ, ಮೇಂಟೆನೆನ್ಸ್ ಇದೆ, ಐಟಮ್ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ sir.
ಸಂತೋಷ. ಹ್ಮ್ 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 Okay sir, thank you.
Thanks. ಬನ್ನಿ ಸರ್.
So ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ ಈ ನೆಲ ಹಾಸುಗಳು ಮತ್ತೆ ಕುತ್ಕೊಳ್ಳೋದಕ್ಕೂ ಸಹಿತ ತುಂಬಾ ಚೆನ್ನಾಗಿದೆ ಸರ್.
ಹಾ ಸರ್, ಜನ
ತುಂಬಾ ಹೈಜಿನಿಕ್ ಮೇಂಟೈನ್ ಮಾಡಿದ್ದೀರಾ.
ಸೊಳ್ಳೆದು ಕೂಡ ಪ್ರತಿಯೊಂದು ಹೈಜೆನಿಕ್ ಇದೆ ಸರ್. ಸೋಡಾ ಸಿಗುತ್ತೆ ನಮ್ಮಲ್ಲಿ, ಎಲ್ಲ Sweet house sir.
ಓ, ಎಲ್ಲ ಇಂಡಿಯಾ ಸ್ವೀಟ್ ಹೌಸ್ ಏನಾ? Wow, so different different flavours ಇರುವಂತ.
ಹಾ, ಡಿಪೆಂಡ್ sir. ಆಮ್ ಪಾನ ಇದೆ, ನಿಂಬು ಇದೆ, ಮ್ಯಾಂಗೋ ಲಸ್ಸಿ ಇದೆ, ಡ್ರೈ ಫ್ರೂಟ್ ಲಸ್ಸಿ ಇದೆ, ಎಲ್ಲ ಪ್ರತಿಯೊಂದು India sweet house.
ಹ್ಮ್ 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 Wow, super sir. ಈ ನಲವತ್ತು ಎಷ್ಟು ನಲವತ್ತೊಂಬತ್ತು ಅಂತ ಹೇಳಿದ್ರಲ್ಲ, ನಲವತ್ತೇಳು.
ನಲವತ್ತೇಳು ಸರ್.
ಈ ನಲವತ್ತೇಳು ಔಟ್ಲೆಟ್ ಅಲ್ಲಿ ಎಲ್ಲಾ ಔಟ್ಲೆಟ್ ಅಲ್ಲೂ ಇಪ್ಪತ್ತು ಜನ ಇದ್ದಾರಾ ಅಥವಾ ವೇರಿಯೇಷನ್ಸ್ ಇನ್ನೂ ಜಾಸ್ತಿ?
ಹಾಂ ಸರ್, ಇದೆ, ಜಾಸ್ತಿ ಜನನು ಕೆಲಸ ಮಾಡ್ತಾರೆ ಸರ್.
ಹಾ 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 ಸರ್.
ತಿರ್ಗಿ
ಸೊ ಎಷ್ಟು ಜನ ಇದುವರೆಗೂ ಈ ಇಂಡಿಯನ್ ಇಂಡಿಯಾ ಸ್ವೀಟ್ ಹೌಸ್ ಅಲ್ಲಿ ಕೆಲಸ ಮಾಡ್ತಿರುವಂತ ಜನ ಇದ್ದಾರೆ sir?
Sir minimum three thousand ಮೇಲೇನೆ ಇದೆ.
ಮೂರು ಸಾವಿರ ಜನ.
ಹಾಂ ಸರ್.
ಒಟ್ಟು ಮೂರು ಸಾವಿರ ಜನಕ್ಕೆ ಉದ್ಯೋಗ ಕೊಟ್ಟಂತ India sweet house
ಹಾಂ sir. Vishwanath sir ಮತ್ತು ಶ್ವೇತಾ ಮೇಡಮ್ ಸರ್, Thanks ಹೇಳಲೇಬೇಕು ಸರ್.
ಅವ್ರಿಗೆ thanks ಹೇಳಲೇಬೇಕು. so ನಮ್ಮ ಚಿತ್ರದುರ್ಗದಲ್ಲಿ ಇದೊಂದು ಅದ್ಭುತವಾದಂತ ವೆದರ್ನ ಕ್ರಿಯೇಟ್ ಮಾಡಿಕೊಟ್ಟಿರೋದಕ್ಕೆ ತುಂಬಾ ಖುಷಿ ಆಗುತ್ತೆ ಸರ್.
ಹಾಂ, ಅದರಲ್ಲಿ ಕೂಡ ಕ್ರಿಯೇಟ್ ಮಾಡಿಕೊಟ್ಟಿದ್ದಾರೆ ಸರ್. ಹಾಂ ಸರ್.
ಸೊ ಆಕ್ಚುಲಿ ಒಂದು ನಿಮಿಷ ಎರಡು ನಿಮಿಷ ಸುಮ್ಮನೆ ಬಂದು ಹೋಗೋಣ ಅಂತ ನಾನು ಬಂದಿದ್ದು.
ಹಾಂ ಸರ್.
ಸೊ ವಿಡಿಯೋ ಮಾಡಲೇಬೇಕು ಅನ್ನೋ ಮನಸ್ಸಾಯ್ತು.
ಹಾಂ ಸರ್.
ಸೊ ನಿಮ್ಮ ಹೈಜಿನಿಕ್ ಮೇಂಟೈನ್ ಮಾಡುವಂಥದ್ದು ಮತ್ತೆ ಎಲ್ಲ ಬಂದವ್ರನ್ನ ಇನ್ವೈಟ್ ಮಾಡುವಂಥ ವಿಧಾನ ಇದೆಲ್ಲ ತುಂಬಾ ಖುಷಿ ಆಯಿತು.
ಹಾಂ ಸರ್. ಹಾಂ ಸರ್.
ಸೊ ಮತ್ತೆ ಮತ್ತೆ <laughs> ಬರ್ತಾ ಇರ್ತೀನಿ.
ಹಾಂ ಸರ್.
ಸೊ ಮುಂದಿನ ದಿನಗಳಲ್ಲಿ ಒಂದೊಳ್ಳೆ ಹೆಸರು ಮಾಡಲಿ sir india sweet house.
Thank you, thank you.
ಧನ್ಯವಾದ.
ಒಂದು ಸಂಸ್ಥೆಯ ಅಭಿವೃದ್ಧಿಯ ಹಿಂದೆ ಹಲವಾರು ಜನರ ಶ್ರಮ ಇರುತ್ತೆ ಅಂತ ಕೇಳಿದ್ದೇವೆ. ಅದೇ ರೀತಿ ಇಂಡಿಯಾ ಸ್ವೀಟ್ ಹೌಸ್ನಲ್ಲೂ ಸಹಿತ ಸರಿಸುಮಾರು ಮೂರು ಸಾವಿರ ಜನರ ಶ್ರಮ ಅಡಗಿದೆ. ನೂತನವಾಗಿ ಆರಂಭಗೊಂಡ ಚಿತ್ರದುರ್ಗ ಶಾಖೆಯ ಎಲ್ಲ ಕಾಯಕ ಯೋಗಿಗಳಿಗೆ ನಮ್ಮದೊಂದು ನಮಸ್ಕಾರಗಳು.